ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು butter naan roti. ಈ ರೋಟಿ ಹೆಂಗೆ ಮಾಡೋದಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಾಫ್ಟ್ ಆ್ಯಂಡ್ ಸಿಂಪಲಾಗಿ ಮಾಡ್ಬೋದು. ಬನ್ನಿ ಹೆಂಗೆ ಮಾಡೋದಂತ ನೋಡೋಣ. ಸೊ ಮೊದಲಿಗೆ ನಾನು 3 ಕಪ್ ಮೈದಾ ಹಿಟ್ಟು ತೊಗೊತಾ ಇದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಸಕ್ಕರೆ, 1 table spoon baking powder, 1 table spoon baking soda, 1 table spoon salt ಅಥವಾ ಉಪ್ಪು, ಮತ್ತು 3 ಟೇಬಲ್ ಸ್ಪೂನು ಮೊಸರು ಹಾಕ್ಕೊಳ್ಳಿ. ಇದು ಹಾಕ್ಕೊಂಡು 1 ಟೇಬಲ್ ಸ್ಪೂನ್ ಎಣ್ಣೆನೂ ಹಾಕೋರಿ. ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೋರಿ. ಚೆಂದಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಗೋಧಿ ಹಿಟ್ಟು ಅಥವಾ ಪೂರಿ ಹಿಟ್ಟು ಮಾಡೋಕ್ಕೆ ಹಿಟ್ಟು ನಾದ್ತೀವಲ್ಲ, ಆ ಹದನಾಗ ಈ ಹಿಟ್ಟನ್ನು ನಾದ್ಕೋರಿ. ಇಷ್ಟೇ. ಈ ಹದನಾಗ ನಾದ್ಕೊಂಡು ನಿಮ್ಮ ಕೈಗಿನ ಹಿಟ್ಟು ಹತ್ತಿತ್ತಂದ್ರೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇನ್ನೊಂದು ಸ್ವಲ್ಪ ಮೆದೀರಿ. ಈ ಥರ ಮೆದ್ಮೇಲೆ ಇದಕ್ಕೊಂದು 2 ತಾಸು ಬಿಡಬೇಕು. ಇವಾಗ ನಂದು ಹಿಟ್ಟು ನೆಂದೈತಿ. ನಾ ಇವಾಗ ಇದರಿಂದ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿರಿ, ಈ ಥರ ಮೆತ್ತಗಾಗೈತಿ, ನೆಂದೈತಿ ಹಿಟ್ಟು. ಇವಾಗ ಮಾಡಮ್. ಇವಾಗ ಮ್ಯಾಗ ಸ್ವಲ್ಪ ಮೈದಾ ಹಿಟ್ಟು ಹಚ್ಕೊಂಡು ಚಪಾತಿ ಹೆಂಗೆ ಲಟ್ಸ್ಕೊತೀವಲ್ಲ ಹಂಗೆ ಲಟ್ಸ್ಕೊಳ್ಳೋದ್ರಿ. ಸೊ ಇಲ್ಲಿಗೆ ಮೊದಲಿಗೆ ನಾನು ಬಿಳಿ ಎಳ್ಳು, ನಿಮ್ಮ ಕಡೆ ಕರಿ ಎಳ್ಳಿಂದ ಹಚ್ಕೋಬೋದು, ಮತ್ತು ಕೊತ್ತಂಬರಿ ಹಚ್ಕೊಂಡು ಲಟ್ಸ್ಕೊಳ್ಳೋದು. ನಿಮ್ಗೆ ಬೇಕಂದ್ರೆ ಬೆಳ್ಳುಳ್ಳಿನೂ ಹಚ್ಕೊಂಡು, ಕುಟ್ಟಿದ ಬೆಳ್ಳುಳ್ಳಿ ಹಚ್ಕೊಂಡು ಲಟ್ಟಿಸ್ಬೋದು, ಅದು ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ಥರ ಲಟ್ಸ್ಕೊಂಡು ಇದಕ್ಕೆ ಉಲ್ಟಾ ಮಾಡಿ ಸ್ವಲ್ಪ ನೀರು ಹಚ್ಚಿರಿ. ನೀರು ಯಾಕೆ ಹಚ್ಬೇಕಂದ್ರೆ ಈ ಚಪಾತಿ ನಾವು ನಾನ್ ಸ್ಟಿಕ್ ತವ ಇರ್ತಾವಲ್ಲ ಅಥವಾ ನಾನ್ ಸ್ಟಿಕ್ ಹಂಚುಗಳು ಇರ್ತಾವಲ್ಲ, ಅದ್ರ ಮೇಲೆ ಬೇಯಿಸ್ಕೋಬೇಕು. ಸೊ ಹಿಂಗೆ ಉಲ್ಟಾ ನೀರು ಹಚ್ಚಿ ಹಂಚಿಗೆ ಹಾಕಿದ್ಮೇಲೆ ಸ್ವಲ್ಪ ಪ್ರೆಸ್ ಮಾಡಬೇಕು, ಇಲ್ಲ ಮ್ಯಾಗ ಒತ್ತಬೇಕು ರೀ. ಹಿಂಗೆ ಒತ್ತೋದ್ರಿಂದ ಅದು ಹಂಚಿಗೆ ಹತ್ಕೋತೈತಿ. ಯಾಕೆ ಹಿಂಗೆ ಒತ್ತಬೇಕಂದ್ರೆ ನಾವು ಒಂದು ಪಾರ್ಟ್ ಸುಟ್ಟಿರ್ತೈತಿ, ಮ್ಯಾಲಿನ ಪಾರ್ಟ್ ಸುಡ್ಬೇಕಂದ್ರೆ ಹಂಚು ಉಲ್ಟಾ ಮಾಡಿ ಸುಡಬೇಕು. ಅದ್ರ ಸಲುವಾಗಿ ಈ ಥರ ಹಂಚು ಉಲ್ಟಾ ಮಾಡಿ ಸುಡುವಾಗ ಬೀಳಬಾರ್ದಂತೆ ಚೆಂದಾಗ ನೀರು ಹಚ್ಕೊಂಡು ಹಂಚಿಗೆ ಒತ್ತಬೇಕು ರೀ. ಇವಾಗ ನೋಡಿರಿ, ಈ ಥರ ಬಬಲ್ಸ್ ಬಂದವು. ಇದರ ಅರ್ಥ ಇದು ಸುಟ್ಟೈತಂತ ಅರ್ಥ. ಸೊ ಇವಾಗ ತಕ್ಕೊಂಡು ನಿಮ್ಗೆ ಬೇಕಾದ್ರ ಮೇಲೆ ಎಣ್ಣೆ ಹಚ್ಕೋರಿ, ಇಲ್ಲಾಂದರೆ ತುಪ್ಪ ಹಚ್ಕೋರಿ, ಇಲ್ಲಾಂದ್ರೆ ಬಟ್ರ್ ಹಚ್ಕೋರಿ. ನಾನು ಇದು ವಿಡಿಯೋನಾಗ ಬಟ್ರ್ ಹಚ್ಕೊಳಕತ್ತೀನಿ. ನೋಡಿ ಫ್ರೆಂಡ್ಸ್, 3 ಕಪ್ಪಲ್ಲಿ ನಾವು ಒಂದು 10ರಿಂದ 15 ರೋಟಿ ಮಾಡ್ಬೋದು, ಡಿಪೆಂಡಿಂಗ್ ಆನ್ the size. ನಾನು ಮಾಡಿದ್ದಲ್ಲಿ ಎಷ್ಟಾಗ್ಯಾವ ಅಂದ್ರೆ 7 ಆಗ್ಯಾವ. ರಾತ್ರಿ ಇನ್ನೂ ಹಿಟ್ಟು ಉಳ್ದೈತಿ, ಅದು ಆಮೇಲೆ ಮಾಡ್ತೀನಿ ರೀ. ಸೊ ಇಷ್ಟೇ ನೋಡಿರಿ, ಭಾಳ ಈಸಿ ಐತಿ. ಹೋಟೆಲ್ನಾಗ ಹೋಗಿ ಸಾವಿರಾರು ಗಟ್ಟಲೆ ರೊಕ್ಕ ಖರ್ಚು ಮಾಡೋ ಬದಲು ಹಿಂಗೆ ಮನ್ಯಾಗ ಆರಾಮ್ಸೆ ಮಾಡ್ಕೊಂಡು ತಿನ್ಬೋದು. ಸೊ ಫ್ರೆಂಡ್ಸ್, ನೀವು ನನ್ನ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಆಗಿದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಮತ್ತು ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ.